ಹಾ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. RC Benagal channel ವೀಕ್ಷಣೆ ಮಾಡೋ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಹಾಗೆ Deepavali ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೆ ಹ್ಯಾಂಗಿದ್ರಿ? ಊರ್ ಬದಿ ಬರೋ ಗಮ್ಮತ್ತ ಹಬ್ಬ? ನಿನ್ನೆ ಒಂದ್ ಎಂತ ಮಳಿ ಬಡದ್ದು ಮಾರೇಶ. ಇವತ್ ಸಾಯಂಕಾಲ ಮಳೆ ಬಂದ್ರೆ ಭಾರಿ ಕಷ್ಟ ಆತ್ತು ಮರ. ಗೆದ್ದೆ ಬದಿ ದೀಪ ಹಚ್ಚು, ತುಳಸಿ ಪೂಜೆ ಮಾಡೋಕೆಲ್ಲ. ಒಂದು 3 ವಾರ ಮಟ್ಟಿಗೆ ಮಳೆ ಬಿಡ್ಕೆ. ಎಂತಕಂತ ಹೇಳ್ರೆ, ಇವತ್ತು ಹಬ್ಬ ಮಾಡೋಕ್ಕೂ ಲಾಯ್ಕ್ ಆತ್. ಮತ್ತೆ 3 ವಾರ ಒಂದು ಹಬ್ಬ ಮಳೆ ಬರ್ದಿರೆ ನಮ್ ಗೆದ್ದಿ ಕೊಯ್ಲೆಲ್ಲ ಆತ್. ಕೊಯ್ಯಂಗ್ ಕೊಯ್ಯೋರು ಯಾರು ಇಲ್ಲ, ಮಿಷನ್ ಹಂಗೆ ಕೊಯ್ಯುದು. ಆದ್ರೆ ಒಂದು ಕೊಯ್ಲು ಒಂದು ಆತ್ತು ಮಾರ್ರೆ. ದಿನಾ ಮಳೆ, ಇವಾಗ ವರ್ಷ ಇಡೀ ಮಳೆಗಾಲ ಮಾರ್ರೆ. ಈಗ ಎಂತ ಕತಿಯನೋ ಮಾರ್ರೆ. ಮತ್ತೆ ನೆಣಿಕೋಳೆಲ್ಲ ಮಾಡಿ ಆಯ್ತಾ? ನಾನೀಗ ನೆಣಿಕೋಳ ಮಾಡಿ ಬಿಸ್ಲಿ ಹಾಕಿದೆ ಸ್ವಲ್ಪ ಒಣಿಲಿ ಅಂದಳಿ. ಕಡೆಗೆ ಒಂದು ಪಟ್ಟಿ ಪಟ್ಟಿ ಸುತ್ತ ಕೂತ್ಕೊಂಡ್ಕೀಗ. ಮತ್ತೆ ಎಳಿ ಅಡಿಕೆ ತಪ್ಪಕ್ಕೆಲ್ಲ ಪೇತ್ರಿ ಹೊಯ್ಕ್ ಮಾರ್ರೆ ಈಗ. ಮತ್ತೆ ಎಲ್ಲ ಬಂದಿರ ಬೆಂಗಳೂರಿಂದೆಲ್ಲ? ನಾವು ಸಣ್ಣ ದಿಪ್ಪಲ್ ಹಬ್ಬ ಅಂದ್ರೆ ಎಷ್ಟು ಗಮ್ಮತ್ತಲ್ಲ ಮಾರ ಆಗಳಿಗೆಲ್ಲ. ಎಂತ ಗಮ್ಮತ್ತೆ ಆಗಳಿಗೆಲ್ಲ. ಕೊಯ್ಲ, ಗೆದ್ದೆ ಕೊಯ್ಲೆಲ್ಲ ಬೇಗ ಬೇಗ ಹಾಪುದು. ನಾವೆಲ್ಲ ಗೆದ್ದೆಂಗೆಲ್ಲ ಕದ್ರೆ ಕೂತ್ ನಮ್ಗೆ ಹೇಳುದು, ಕದ್ರೆಕ್ ಮಗ, ಕಡಿಗ ದುಡ್ಡು ಕೊಡ್ತೇನೆ ನಾನು ನಿಂಗೆ ಪಡೆ ತಪ್ಪಕತ್ತನಾಳಿ. ನಾವು ಕದ್ರಿ ಹೆಕ್ಕುದೆ, ಒಂದು ಕದ್ರಿ ಹೆಕ್ಕಿ ಒಂದು 2 ಕೆಜಿ 3 ಕೆಜಿ ಭತ್ತ ಮಾಡುದು, ತಗೊಂಡದ್ನ ಮಿಲ್ಲಿಗೆ ಹಾಕುದು. ನಮ್ಗೆ ಆಗಳಿಗೆ ಒಂದು 15 ರೂಪಾಯಿ 10 ರೂಪಾಯಿ ಕೊಡ್ತಿದ್ರು ಮಿಲ್ನವ್ರು. ಬಾರಿ ಗಮ್ಮತ್ ಹಾಪುದು. ಆಗಳ ನಾವೆಂತ ಗೊತ್ತಾ, ಇತ್ತಕಂಬುದು ಬಿಡಿ ಪಟಾಕಿ. 1 ರೂಪಾಯಿ ಬಿಡಿ ಪಟಾಕಿ 7 ಕೊಡ್ತೀರ ಆಗಳಿ. ಈಗ ನಂಗೆ ಗೊತ್ತಿಲ್ಲ ಎಷ್ಟು ಕೊಡ್ತಾರ ಗೊತ್ತಿಲ್ಲ. ನಮ್ಗೆ ಬಾರಿ ಗಮ್ಮತ್ ಬಿಡಿ ಪಟಾಕಿ. ಆಗಳ Deepavali ಹಬ್ಬ ನಮ್ಗೆ ಅಷ್ಟು ಖುಷಿ ಹಬ್ಬ. ನಾವು ಒಂದು 2-3 ತಿಂಗಳು ಇಪ್ಪತ್ಲೆ ನಾವೆಲ್ಲ ಪ್ರಿಪೇರ್ ಆತ ಇತ್ತು ನಮ್ಗೆ ಈ ಪಟಾಕಿ ತಕಣಕ ಎಂತೆಲ್ಲ ಮಾಡ್ಕೊಂಡಳೆಲ್ಲ. ಮತ್ತ ಆಗಳಿಗೆಲ್ಲ ಬೂದ್ ನೀರ್ ಮಿನ್ಕೊಂಡಿತ್ತಲ್ಲ, ಹಾಡಿ ಗುಡ್ಡಿಗೆ ಹೋಪುದ್ ಕೆಸ್ಕರು ತಪ್ಪುಗೆ. ಎಂತ ಗಮ್ಮತ್ತೆ. ಈಗಿನ ಮಕ್ಕಳಿಗೆ ಅದೆಲ್ಲ ಇಲ್ಲಿ ಈಗ ಹೋಯ್ತ್. ಈಗಿನ ಮಕ್ಕಳಿಗೆ ಕೈಯಂಗ ಒಂದು ಮೊಬೈಲ್ ಇದ್ರು ಸೈ, ಮತ್ತೆಂತದೂ ಬೇಡ. ನಮ್ಗೆಲ್ಲ ಆಗಳಿಗೆಲ್ಲ ಹಬ್ಬ ಅಂದ್ರು ಬಾರಿ ಗಮ್ಮತ್. ಆಗಲಿ ಮೊಬೈಲ್ ಇದೆಲ್ಲ ಇರಲ್ಲ, ಎಲ್ಲ ಟಿವಿ ಇದ್ದಿತ್ತು. ಆಚೆ ಮನೆ ಟಿವಿ ಕಂಬಕ್ಕೆಲ್ಲ ಹಾಟಿತ್ತು. ಅದ್ ನಮ್ಗೆ ಹಬ್ಬ ಪಟಾಕಿ ಬಡಿತೇ ಕಂಬುದು ಏನು ಗಮ್ಮತ್ತ. ಚೂಡಿ ಹಿಡ್ಕೊಂಡ್ ತಿರ್ಸೋದೇನು, ಹಿಂಗ ಹಿಂಗ್ ಮಾಡೋದು, ಬಲೇಂದ್ರಂಗ್ ಕರೋದು ಎಲ್ಲ ಬಾರಿ ಖುಷಿ ಆತು. ಈಗಿನ ಮಕ್ಕಳ ಹತ್ರ ನಾವೆಲ್ಲ ಈಗ ಬಲೇಂದ್ರಂಗ್ ಕರೋದು ಹ್ಯಾಂಗನ್ನ ಕೇಂದ್ರ ಮಕ್ಕಳು ಭಯಂಕರ. ಈಗಿನ ಮಕ್ಕಳು ಪೂರ ರೀಲ್ಸ್ ಮಾಡೋದಲ್ದೆ. ಯಾರ ತನ ಒಂದು ಗಂಡ ಹತ್ರ ಕೇಂದ್ರ, ಮಗ ಬಲೇಂದ್ರಂಗ್ ಕರೋದು ಹ್ಯಾಂಗನ್ನ ಕೇಂದ್ರ ಮಕ್ಕಳು ಒಳ್ಳೆ ಹ್ಯಾಂಗ ಹೇಳ್ತಾ ಗೊತ್ತಾ? ಬಲೇಂದ್ರಂಗ್ ಕರುದಾ? ಬಲೇಂದ್ರಂಗ್ ಕರುದು ಹಿಂಗ್ ಕರುವ, ಬಂದನೋ ಬಂದನೋ ಬಲೀಂದ್ರ ಬಂದನೋ, ಬಂದನೋ ಬಂದನೋ ಬಲೀಂದ್ರ ಬಂದನೋ, ಹಿಂಗೆ. ಮತ್ತೊಂದ್ ಗಂಡ ಹತ್ರ ಕೇಂದ್ರೆ ಹ್ಯಾಂಗ್ ಕರುದ ಬಲೀಂದ್ರಂಗೆ? ಬಲೇಂದ್ರಂಗ್ ಕರುದು ಹ್ಯಾಂಗ್ ಅಂದ್ರೆ ಹಿಂಗ್ ಕರಿಲಕ್ ಮಾರೆ ಬಲೀಂದ್ರಂಗೆ. ಯಾರಿಗೂ ಕಾಣದಂತೆ ಹೂವಿನ ಬಾಣದಂತೆ ಚೂಡಿ ಹಿಡ್ಕೊಂಡು ಬಲೀಂದ್ರ ಬೆಟ್ಟಗದ್ದಿಯಿಂದ ಬಯಲ್ಗೆದ್ದಿಗೆ ಬಂದನೋ ಅಂದಳೆ. ಹಾ, ಮಕ್ಕಳ ಹತ್ರ ಎಲ್ಲ ಬಲೇಂದ್ರಂಗ್ ಕರೋಕ ಹೇಳೋಕೆಲ್ಲ ಬಾರಿ ಕಷ್ಟ ಇತ್ತೆ. ಮತ್ತೆ ಮತ್ತೆ ಎಂತ ಹೇಳ್ತಾ ಗೊತ್ತಾ ಮಕ್ಕಳ ಹತ್ರ ಕೇಳ್ರೆ, ಗೊತ್ತಿಲ್ಲ ನನಗೆ ಬಲೀಂದ್ರ ಕರೆಯಲು, ಗೊತ್ತಿಲ್ಲ ನನಗೆ ಬಲೀಂದ್ರ ಕರೆಯಲು, ಗೊತ್ತಿರುವುದು ಒಂದೇ ಪಟಾಕಿ ಹೊಡೆಯಲು, ಗೊತ್ತಿರುವುದು ಒಂದೇ ಪಟಾಕಿ ಹೊಡೆಯಲು. ಹಾ, ಮಕ್ಕಳಿಗೆ ಗೊತ್ತಿಪ್ಪುದು ಒಂದೇ ಪಟಾಕಿ ಹೊಡೆಯಲು. ಈಗಿನ ಮಕ್ಕಳು ಪಟಾಕಿ ಬಡುದಿಲ್ಲ. ಈಗಿನ ಮಕ್ಕಳು ಪೂರ ಇದೇ ಗನ್ ಶೂಟ್, ಮೊಬೈಲ್ ಹಿಡ್ಕೊಂಡು ಡೊ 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 ಮಾಡ್ಕೊಂಡು. <laughs> ಆರು ಬಲೇಂದ್ರಂಗ್ ಕರೆದನ್ ಭಾರಿ ಖುಷಿ ಆಬ್ದಲ್ದೆ. ಬಲೇಂದ್ರಂಗ್ ಕರೆದ್ ಹೆಂಗೆ? ಬಲಿ ಕಟ್ರು, ಬಲಿ ತಕೊಂಡ್ರು, ಬಲೇಂದೇವ್ ತಮ್ಮ ಸಾಮ್ರಾಜ್ಯಕ್ಕೆ ತಾವೇ ಬಂದ್ರು, ಒಲಿಯೇ ಬಾ. ಬಲಿ ಕಟ್ರು, ಬಲಿ ತಕೊಂಡ್ರು, ಬಲೇಂದೇವ್ ತಮ್ಮ ಸಾಮ್ರಾಜ್ಯಕ್ಕೆ ತಾವೇ ಬಂದ್ರು, ಒಲಿಯೇ ಬಾ. ಬಲಿ ಕಟ್ರು, ಬಲಿ ತಕೊಂಡ್ರು, ಬಲೇಂದೇವ್ ತಮ್ಮ ಸಾಮ್ರಾಜ್ಯಕ್ಕೆ ತಾವೇ ಬಂದ್ರು, ಒಲಿಯೇ ಬಾ. ಕೂ, ಕೂ, ಕೂ. ಮೂರ್ ಬಾರಿ ಕೂ ಹಾಕ್ ದೀಪ ಇಟ್ಟು ಒಂದು ಕ್ರಮ ಇತ್ತಲ್ದೆ. ಹಾ, ಮಾತಾಡೋಕ್ ಸುಮಾರು ಇತ್ತ, ಕಡಿ ಮಾತಾಡ್ತೆ. ನೆಣಿ ಕೋಲಿಗೆಲ್ಲ ಬಟ್ಟೆ ಎಲ್ಲ ಸುತ್ತುಕಿತ್ತು, ಮತ್ತೆ ಪೇತ್ರಿಗೆ ಹೋಗಿ ಎಲೆ ಅಡಿಕೆ ತಪ್ಪುಕಿತ್ತು ಮಾರ್ರೆ. ಕಡಿ ಸಿಕ್ಕು ಅಕ್ಕ. ಹಾ ಹಾ, ಗಮ್ಮತ್ ಎಲ್ಲರಿಗೂ ಹ್ಯಾಪಿ Deepavali.